ಹೌದು, ಈ ಡ್ರೋನೇ ಇರ್ಬೋದು, ಬೇರೆ ಬೇರೆ ಆಟೋಮೆಟಿಕ್ ವಸ್ತುಗಳು ಸಾಕಷ್ಟಿವೆ. ನಾವು ಹತ್ತಿ ಹೋಗಬೇಕು, ಅದಕ್ಕೆ ಬೆಲೆ ಕಡಿಮೆ. ನಾವು ನಿಂತ್ರೆ ಸಾಕು, ಮೆಟ್ಟಲು ತಾನೇ ಹೋಗ್ತದಲ್ಲ. ಏನೋ ಅಂತೀರ ಗೊತ್ತಿಲ್ಲ, ಅದಕ್ಕೆ ಇರಲಿ, ನಿಮಗೆ ಗೊತ್ತಿದ್ರೆ ಸಾಕು, ನಾನು ಅನ್ಬೇಕು ಆಗಿಲ್ಲ. ನಿಮಗೇನು ಗೊತ್ತಿದೆಯಲ್ಲ ಆ ರೀತಿ ಮೆಟ್ಟಲು ತನ್ನಷ್ಟಕ್ಕೆ ತಾನೇ ಹೋಗುತ್ತೆ. ಯಾಕಂದರೆ ದೇವರ ಮಹಿಮೆ ಹೇಳಬೇಕಾಗಿದೆ ನನಗೆ, ಮೆಟ್ಟಲಿನ ಮಹಿಮೆ ಬೇಕಾಗಿಲ್ಲ. ಮೆಟ್ಟಲೋತ್ಸವ ಮಾಡಿ ಯಾವ ದೇವರನ್ನು ನೋಡ್ಲಿಕ್ಕೆ ಹೋಗ್ತೇವಲ್ಲ, ಆ ದೇವರ ಮಹಿಮೆ ಸಾಕು. ಆ ಮೆಟ್ಟಲು ತನ್ನಷ್ಟಕ್ಕೆ ತಾನೇ ಹೋದರೆ ಬೆಲೆ ಇದೆ. ಎಲ್ಲಿಟ್ಟಿದ್ದೀರಿ ತಲೆಯನ್ನ? ಮೆಟ್ಟಲು ತಾನೇ ಹೋಯಿತು, ಅದಕ್ಕೆ ಭಾರಿ ಬೆಲೆ. ತನ್ನಷ್ಟಕ್ಕೆ ತಾನೇ ಲಿಫ್ಟ್ ನಾವು ನಿಂತರೆ ಸಾಕು, ಮೇಲೆ ಕರೆದುಕೊಂಡು ಹೋಗ್ತದೆ, ಅದಕ್ಕೆ ಹತ್ತಾರು ಲಕ್ಷ ರೂಪಾಯಿ. ಈ ಚೇತನ ಹೇಗಿದ್ದಾನೆ? ಎಂತಹ ಆಟೋಮೆಟಿಕ್ ವಸ್ತು, ಎಲ್ಲವನ್ನ ಅರ್ಥ ಮಾಡಿಕೊಳ್ತಾನೆ, ಸರಿಯಾಗಿ ಅದಕ್ಕೆ ಸ್ಪಂದನೆಯನ್ನು ಮಾಡ್ತಾನೆ, ದೂರಾಲೋಚನೆ ಇದೆ, ಇತಿಹಾಸವನ್ನು ತಿಳಿದಿರ್ತಾನೆ. ಒಬ್ಬೊಬ್ಬ ಚೇತನ, ಅನಂತ ಅನಂತ ಚೇತನರು ಜಗತ್ತಿನಲ್ಲಿದ್ದಾರೆ. ಪ್ರತಿಯೊಬ್ಬ ಚೇತನರು ಇಂತಹ ಅದ್ಭುತ ವ್ಯಕ್ತಿಗಳಾಗಿದ್ದಾರೆ. ಅವನು ಒಳ್ಳೆಯವನೋ ಕೆಟ್ಟವನೋ ಆ ವಿಚಾರವೊಂದು ಬೇರೆ. ಅವನು ಚಿತ್, ಅವನೊಬ್ಬ ಚೇತನ ಅಂದ್ರೆ ಸಾಕು, ಅವನಲ್ಲಿ ಇಷ್ಟೆಲ್ಲ ಗುಣಗಳನ್ನು ದೇವರು ಇಟ್ಟಿರ್ತಾನೆ. ಈ ಎಲ್ಲ ವಸ್ತುಗಳು ಕೃತ್ರಿಮ, 4 ದಿನಕ್ಕೆ ಹಾಳಾಗಿ ಹೋಗ್ತವೆ, ಕೆಟ್ಟು ಹೋಗ್ತವೆ. ನತ್ವೇವಾಹಂ ಜಾತು ನಾಸಂ ನತ್ವಂ ನೇಮೇ ಜನಾಧಿಪಾಹ ನ ಚೈವ ನ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ಈ ಚೇತನರಿಗೆ ಎಲ್ಲಿ ಹುಟ್ಟಿದೆ ಸಾವಿದೆ? ದೇವರು ಹೇಗೆ ಅನಾದಿ ನಿತ್ಯ, ಹಾಗೆ ಪ್ರತಿಯೊಬ್ಬ ಚೇತನನನ್ನು ಅನಾದಿ ನಿತ್ಯನನ್ನಾಗಿ ಮಾಡಿದ ದೇವರು. ಗುಣಗಳಿಂದ ಅನಂತ ಪಟ್ಟು ಕಡಿಮೆ ದೇವರಿಗಿಂತಲೂ. ಆದರೆ ದೇವರು ಹೇಗೆ ಅನಾದಿ ಅನಂತ, ಹಾಗೆ ಜೀವರನ್ನು ಅನಾದಿ ಅನಂತ ಮಾಡಿ ಇಟ್ಟಿದ್ದಾನೆ ದೇವರು. ನಾನೊಬ್ಬ ಅನಾದಿ ಅನಂತ ಆಗಲಿ, ಜೀವರೆಲ್ಲ ಸತ್ತು ಹೋಗಲಿ ಅಂತ ದೇವರು ಇಚ್ಛೆ ಮಾಡಿದರೆ ಇವತ್ತಿಗೆ ಕಾಶಿ ಮಾತ್ರ ಅಲ್ಲ, ಇಡೀ ವಿಶ್ವವೇ ಮಹಾಸ್ಮಶಾನ. ಕಾಶಿಯಲ್ಲಿ ಮಹಾಸ್ಮಶಾನೆ ಅಂತ ಸಂಕಲ್ಪ ಮಾಡುತ್ತಾರೆ. ವಿಶ್ವ ಮಹಾಸ್ಮಶಾನವಾಗ್ತದೆ ಒಂದು ಕ್ಷಣದಲ್ಲಿ. ದೇವರು ಮಾಸ್ತು ಕಿಂಚಿತ್, ಒಂದು ಇಚ್ಛೆ ಸಾಕು, ಏನೂ ಇಲ್ಲ. ಅಸ್ತು ಅನ್ನುವ ಒಂದೇ ಒಂದು ಭಗವಂತನ ಇಚ್ಛೆಯಿಂದ ಇಡೀ ವಿಶ್ವ ಇವತ್ತು ಬದುಕಿದೆ.
ಆ ರೀತಿ ಪ್ರಪಂಚಕ್ಕೆ ಅಸ್ತಿತ್ವವನ್ನು ಭಗವಂತ ಕೊಟ್ಟಿದ್ದಾನೆ. ಅಂತಹ ಚೇತನನನ್ನ, ಅದ್ಭುತವಾದಂತಹ ಆ ಚೇತನ ಚೈತನ್ಯವನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ನಿತ್ಯೋ ನಿತ್ಯಾನಾಂ ಚೇತನಶ್ಚೇತನಾನಾಂ. ಆ ಅರ್ಥದಲ್ಲಿ ಆ ಚೇತನಶ್ಚೇತನಾನಾಂ ಜ್ಞಾನಜ್ಞಾನ ಅಂತ. ಜ್ಞಾನ ಅಂದರೆ ಚೇತನರು. ಜ್ಞಾನಮಸ್ತಿ ಯೇಷಾಮಿತಿ ಜ್ಞಾನಾಹ ತೇಷಾಂ ಜ್ಞಾನಂ ಚೈತನ್ಯಂ ಯೇನ ಸಹ ಜ್ಞಾನಜ್ಞಾನ. ಚೇತನಾನಾಂ ಚೇತನಃ, ಎಲ್ಲ ಚೇತನರಿಗೆ ಚೈತನ್ಯವನ್ನ ಕೊಟ್ಟಂತಹ ಸ್ವಾಮಿ ಆ ಭಗವಂತ. ಅದರಲ್ಲಿಯೂ ಪುಕ್ಕಟೆಯಾಗಿ ನಾನು ಬದುಕಬೇಕು, ತಿನ್ನಬೇಕು, ಉಣಬೇಕು ಅನ್ನೋ ಆಲೋಚನೆಯನ್ನು ಮಾಡುವಂತಹ ಸಾಮಾನ್ಯ ಚೇತನರಿಗಿಂತಲೂ ಮಹಾಜ್ಞಾನಿಗಳು, ಋಷಿಗಳು, ಮುನಿಗಳು, ಎಂಥೆಂಥ ಮಹಾನುಭಾವರು, ಎಂಥೆಂತಹ ದಾಸರು, ಯತಿವರೇಣ್ಯರೆಲ್ಲ ಇಡೀ ಜಗತ್ತಿಗೆ ಜ್ಞಾನವನ್ನು ಕೊಡುವಂತಹ ಮಹಾನುಭಾವರು. ವಿಶ್ವದ ಸಾವಿರಾರು ವರ್ಷಗಳವರೆಗೆ ಮುಂದೆ ಬರುವಂತಹ ವ್ಯಕ್ತಿಗಳ ಭವ್ಯವಾದ ಭವಿತವ್ಯ ಯಾವುದರಿಂದ ಇದೆ ಎನ್ನುವುದನ್ನು ತಮ್ಮ ದಿವ್ಯ ದೃಷ್ಟಿಯಿಂದ ಕಂಡು ಉಪದೇಶ ಮಾಡುವಂತಹ ಮಹಾಜ್ಞಾನಿ ವರೇಣ್ಯರು ವಸಿಷ್ಠ ವಾಮದೇವಾದಿಗಳು. ಅಂತಹ ಜ್ಞಾನರಿಗೆ ಋಷಜ್ಞಾನೇ, ಋಷಿ ಜ್ಞಾನ ಎರಡೂ ಸಮಾನಾರ್ಥಕವಾದ ಶಬ್ದಗಳು. ಜ್ಞಾನಮಸ್ತಿ ಯೇಷಾಮಿತಿ ಜ್ಞಾನಾಹ ಋಷಯಃ ಜ್ಞಾನಿನಃ, ಋಷಜ್ಞಾನೇ. ಅಂತಹ ಋಷಿಗಳಿಗೆ ಜ್ಞಾನವನ್ನು ಕೊಟ್ಟಂತಹವನು ಪರಮಾತ್ಮ. ದೇವತೆಗಳಿಗೆ ಜ್ಞಾನ ಕೊಟ್ಟವನು ಭಗವಂತ. ನಿನ್ನೆ ತಿಳಿದಿರಿ, ಜ್ಞಾ ಲಕ್ಷ್ಮೀದೇವಿ ಅನ ವಾಯುದೇವರು ಅಂಥವರಿಗೂ ಜ್ಞಾನ ಕೊಟ್ಟವನು ಪರಮಾತ್ಮ. ಪ್ರತಿಯೊಬ್ಬ ವ್ಯಕ್ತಿಗೂ ಜ್ಞಾನ ಸಾಧನವಾದ ಇಂದ್ರಿಯಗಳನ್ನು, ಮನಸ್ಸನ್ನು ನೀಡಿದವನು ಭಗವಂತ. ಜ್ಞಾಯತೆ ಅನೇನ ಇತಿ ಜ್ಞಾನಂ ಜ್ಞಾಯತೆ ಏಭಿರಿತಿ ಜ್ಞಾನಾನಿ ಜ್ಞಾನ ಸಾಧನಾನಿ. ಅಂತಹ ಜ್ಞಾನ ಸಾಧನಗಳನ್ನು ಭಗವಂತ ನಮಗೆ ಕೊಟ್ಟಿದ್ದಾನೆ. ಅವುಗಳ ತಿಳುವಳಿಕೆಯನ್ನು ನಮಗೆ ಕೊಟ್ಟಿದ್ದಾನೆ. ಎಲ್ಲದಕ್ಕೆ ಮೇಲಾಗಿ ಸಾಕ್ಷಿ. ನಾನು ಅದನ್ನೇ ಆವಾಗ ಹೇಳುವುದಕ್ಕೆ ಬಂದೆ. ಇವತ್ತು ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ಮಾಡುವುದಕ್ಕೆ ಇಷ್ಟು ದೊಡ್ಡ ಭವನದಲ್ಲಿ ನಾವು ಕುಳಿತಿದ್ದೇವಲ್ಲ, ಎಷ್ಟೆಲ್ಲ ಜನ ನಾವು ಕುಳಿತಿದ್ದೇವೆ, ನಾವೆಲ್ಲರೂ ಕೂಡ ಈ ಭವನವನ್ನು ಕಟ್ಟಿಸಿದವರಿಗೆ, ಇದನ್ನು ಕೊಟ್ಟವರಿಗೆ ಕೃತಜ್ಞತೆಯನ್ನು ಹೇಳಲೇಬೇಕಲ್ವ?
ಇನ್ನು ನಾವೆಲ್ಲ ಇಷ್ಟು ದೊಡ್ಡ ಭವನ ಕಟ್ಟಿದ್ದಕ್ಕೆ ಅಷ್ಟೆಲ್ಲ ಕೃತಜ್ಞತೆ ನಾವ್ಯಾಕೆ ಹೇಳಬೇಕ್ರಿ? ನಮಗೇನು ಉಪಯೋಗ? ನಾನು ಕೂತದ್ದು ಇಷ್ಟು ತಾನೆ. ಹಾಗಾದ್ರೆ ನಾನೇನು ಹೇಳ್ತೇನೆ, ಬನ್ನಿ ರಾಯರೇ, ನೀವು ಇಷ್ಟು ಇದೊಂದು ಕಲ್ಲು ಹಾಕಿಸಿದ್ದಕ್ಕೆ ನಿಮಗೆ ಕೃತಜ್ಞತೆಗಳು ಅಂತ. ಹಾಗೆ ಯಾರಾದರೂ ಹೇಳ್ತಾರ? ಹೇಳಿದರೆ ಚೆನ್ನಾಗಿರೋದಿಲ್ಲ ಅಂತಲ್ಲ, ನಾನಿಷ್ಟೇ ಕೂಡುವಷ್ಟು ಕಲ್ಲು ಮಾತ್ರ ಅವರು ಹಾಕಿಸಿದ್ರೆ ಈ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸುವುದಕ್ಕಾಗ್ತಾ ಇತ್ತ? ಇದೊಂದು ಕಾರ್ಯಕ್ರಮ ಅಂತ ನಡೆಯಬೇಕಾದರೆ ಇಷ್ಟೆಲ್ಲ ಜನ ಸೇರಿದರೆ ತಾನೆ. ಈ ವೈಭವದ ದೀಪ, ಈ ವೈಭವದ ಎತ್ತರದ ಅವಕಾಶ ಇದೆಲ್ಲ ಇದ್ದು ನೋಡುವುದಕ್ಕೆ ಆಕರ್ಷಣೆ ಇದ್ದಾಗ ತಾನೇ ನಾವು ಅಷ್ಟು ಉತ್ಸಾಹದಿಂದ ಈ ಕಾರ್ಯಕ್ರಮದೊಳಗೆ ಭಾಗವಹಿಸುವುದಕ್ಕೆ ಸಾಧ್ಯ. ಹಾಗಾದರೆ ನಾನು ನೇರವಾಗಿ ಕೂಡುವುದಕ್ಕೆ ಬೇಕಿಲ್ಲ ಅಂತಾದರೂ ವೈಭವದ ಕಾರ್ಯಕ್ರಮದೊಳಗೆ ಭಾಗವಹಿಸಿ ಆನಂದಿಸುವುದಕ್ಕೆ ಇಷ್ಟು ವಿಸ್ತಾರ, ಈ ಎತ್ತರ, ಈ ದೀಪ, ಈ ವೈಭವ ಇದೆಲ್ಲ ಇರಬೇಕು ಅಂದಾಗಲೇ ನನಗೆ ಭಾಗವಹಿಸಿದ ಆನಂದ. ಹಾಗಾದರೆ ಅದು ಎಲ್ಲದಕ್ಕೂ ನಾನು ಕೃತಜ್ಞತೆಯನ್ನು ಹೇಳಬೇಕು, ಹೌದೋ ಅಲ್ವೋ? ಆ ರೀತಿ ಇದು ಈ ಒಂದು ಕಟ್ಟಡಕ್ಕೆ ಸೀಮಿತ ಅಲ್ಲ, ಈ ಒಂದು ವಿಶ್ವದೊಳಗೆ ನಾನು ಬದುಕಿದ್ದೇನೆ. ಈ ವಿಶ್ವದೊಳಗಿನ ನನ್ನ ಬದುಕಿಗೆ ಒಂದು ವಿಶಿಷ್ಟವಾದಂತಹ ಅರ್ಥ ಇರಬೇಕಾದರೆ ಇಡೀ ವಿಶ್ವವೇ ಇರಬೇಕು. ಅಂದಾಗ ನನ್ನ ಬದುಕಿಗೆ ಒಂದು ಅರ್ಥ ಇದೆ. ನೀವು ಈ ಕಾರ್ಯಕ್ರಮಕ್ಕೆ ಈಗ ಬಿಲ್ಡಿಂಗ್ ಸೀಮಿತ ಮಾಡಿಕೊಂಡ್ರಿ, ಯಾಕೆ ಕುಳಿತಿದ್ದೀರಿ? ಮನೆಯಲ್ಲಿ ನಿಮ್ಮ ನಿಮ್ಮ ಕೆಲಸ ಬೇರೆ ಇಲ್ವಾ? ಎಲ್ಲ ಬಿಟ್ಟು ಇಲ್ಲಿ ಯಾಕೆ ಬಂದಿದ್ದೀರಿ? ಏನು ಕೆಲಸ? 9:30 ಆಯಿತು, ಇನ್ನೂ ಜಾಸ್ತಿ ಆಯಿತಾ? ಮನೆಯಲ್ಲಿ ಊಟ ಇಲ್ವಾ? ಬೇರೆ ಕೆಲಸ ಇದೆ, ಅದೆಲ್ಲ ಬಿಟ್ಟು ಇಲ್ಲಿ ಕುಳಿತು ಮಾಡೋದೇನಿದೆ? ಅಲ್ಲ, ಏನೋ ಒಂದಿಷ್ಟು ಪುಣ್ಯ ಬರುತ್ತೆ ಅಂತ ಬಂದಿದ್ದೀವಿ, ಏನು ಹೀಗೆ ಹೇಳ್ತಾ ಇದ್ದೀರಿ? ಪುಣ್ಯ ತಗೊಂಡು ಮಾಡೋದೇನಿದೆ ನಿಮಗೆ? ಅಲ್ಲ, ಮುಂದೆ ಸ್ವರ್ಗ ಆಗತ್ತೆ ಅಂತ ಹೇಳ್ತಾರೆ, ಸುಖವಾಗಿರ್ಬೋದು. ಹಾಗಾದರೆ ನೀವು ಇಲ್ಲಿ ಕೂತಿರೋದಕ್ಕೆ ಲಿಂಕ್ ಎಲ್ಲಿದೆ ಅಂದರೆ ಸ್ವರ್ಗದವರೆಗೆ ಲಿಂಕ್ ಇದೆ. ಕುಳಿತಿರುವ ಎರಡು ಕಲ್ಲುಗಳಿಗೆ ಉಪಕಾರ, ಕೃತಜ್ಞತೆ ಅಲ್ಲ, ಬಿಲ್ಡಿಂಗಿಗೆ ಅಲ್ಲ. ಇಲ್ಲಿ ನೀವು ಕೂಡಬೇಕಾದರೆ ನಿಮಗೆ ಎಲ್ಲಿಯೋ ಒಂದು ಮನಸ್ಸಿನ ಮೂಲೆಯಲ್ಲಿ ಆ ಸ್ವರ್ಗದ, ಸತ್ಯಲೋಕದ ಅಲ್ಲ, ನಿಷ್ಕಾಮ ಕರ್ಮ ಮಾಡುವವರಿಗೆ ಆ ಮೋಕ್ಷದ ಕಲ್ಪನೆ ಇದೆ. ಮುಂದೊಮ್ಮೆ ಮೋಕ್ಷ ಆಗತ್ತೆ ಅನ್ನೋದಕ್ಕೆ ಇಲ್ಲಿ ಕುಳಿತಿದ್ದೀರಿ. ಈಗ ಕೊಯಮತ್ತೂರಲ್ಲಿ, ಮತ್ತೆ ಇನ್ನೊಂದು ಊರಲ್ಲಿ, ಜನ್ಮಾಂತರದಲ್ಲಿ ಇನ್ಯಾವ್ಯಾವುದೋ ಊರುಗಳಲ್ಲಿ ಎಲ್ಲೆಲ್ಲಿಯೋ ಹೋಗ್ತೇವೆ, ಏನೇನೋ ಸಾಧನೆಯನ್ನು ಮಾಡುತ್ತೇವೆ, ಕೊನೆಗೆ ಆ ಮೋಕ್ಷಕ್ಕೆ ಹೋಗ್ತೇವೆ ಅಂತ. ಹಾಗಾದರೆ ಇಡೀ ವಿಶ್ವಕ್ಕೆ ನಮಗೆ ಸಂಬಂಧ ಇದೆ. ನಾವು ಮಾಡುವ ಕಾರ್ಯಗಳ ಹಿನ್ನೆಲೆಯಲ್ಲಿ ವೈಶ್ವಿಕವಾಗಿರುವಂತಹ ಸಂಬಂಧವನ್ನು ಇಟ್ಟುಕೊಂಡು ನಾವು ಮಾಡ್ತಾ ಇದ್ದೇವೆ. ಹೀಗಾಗಿ ನಾವು ಆ ಭಗವಂತನಿಗೆ ಕೃತಜ್ಞತೆ ಹೇಳಬೇಕಾದದ್ದು ನನ್ನ ಆಸನಕ್ಕೆ ಅಲ್ಲ, ನನ್ನ ರೂಮಿಗೆ ಅಲ್ಲ, ನನ್ನ ಮನೆಗಲ್ಲ, ನನ್ನ ಊರಿಗೆ, ನನ್ನ ಕೇರಿಗೆ ಅಲ್ಲ, ಇಡೀ ವಿಶ್ವವನ್ನು ಕೊಟ್ಟದ್ದಕ್ಕೆ ಭಗವಂತನಿಗೆ ನಾವು ಕೃತಜ್ಞರಾಗಿರಬೇಕು.